ನಮ್ಮ ಒಳಗಡೆ ಕೊಳೆಯನ್ನು ತುಂಬಿಕೊಂಡು, ನಮ್ಮ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡು ಯಾವ ಒಳ್ಳೆಯ ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಸ್ನಾನ ಮಾಡಿದರೂ ಕೂಡ ನಮಗೆ ಪುಣ್ಯ ಬರುವುದಿಲ್ಲ. ಅಷ್ಟಾಷಷ್ಟಿ ತೀರ್ಥಗಳ ಮೀಯಲ್ಕೆ ಆತ ಹಿರಿಯನೇ ಅಲ್ಲ, ಆತನ ಅಂತಃಕರಣ ಶುದ್ಧವಿಲ್ಲವಾಗಿ. ಜಪ ತಪ ಮಂತ್ರ ರೂಢನಾಗಿರಲಿಕ್ಕೆ ಆತ ಹಿರಿಯನೇ ಅಲ್ಲ, ಆತನ ಮನ ಶುದ್ಧವಿಲ್ಲವಾಗಿ. ವಚನಾರಂಭದಲ್ಲಿ ನುಡಿಗಲಿತಲ್ಲಿ ಆತ ಹಿರಿಯನೇ ಅಲ್ಲ, ಆತ ಇದಿರ ಬೋಧಿಸುವ ಭುಂಜಕನಾಗಿ. ಕೋಪವೇ ರಾಶಿ, ಕುಟಿಲವೇ ಲಕ್ಷಣ, ಕೋಪವೇ ರಾಶಿ, ಕುಟಿಲವೇ ಲಕ್ಷಣ, ಸಟೆಯೇ ಕೊಳಗ, ಮಾಯವೇ ಅಳತೆ. ಕೋಪವೇ ರಾಶಿ, ಕುಟಿಲವೇ ಲಕ್ಷಣ, ಸಟೆಯೇ ಕೊಳಗ, ಮಾಯವೇ ಅಳತೆ. ಅರಿಷಡ್ವರ್ಗ ಪಂಚೇಂದ್ರಿಯವಿಡಿದಾಡುವನ್ನಕ್ಕ ಭಕ್ತನೇ, ಅರಿಷಡ್ವರ್ಗ ಪಂಚೇಂದ್ರಿಯವಿಡಿದಾಡುವನ್ನಕ್ಕ ಭಕ್ತನೇ ಭಕ್ತನಲ್ಲ. ಭಕ್ತನ ನಡೆ ಪಾವನ, ನುಡಿಯೇ ತೀರ್ಥ, ಒಡಲೇ ಕ್ಷೇತ್ರ. ಭಕ್ತನ ನಡೆ ಪಾವನ, ನುಡಿಯೇ ತೀರ್ಥ, ಒಡಲೇ ಕ್ಷೇತ್ರ. ನಿಮ್ಮ ಶರಣರ ಅಂಗಳವೇ ವಾರಣಾಸಿ, ಕೇವಲ ದಾಸೋಹವೇ ಕರ್ತವ್ಯ. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ, ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಇದು ಕನ್ನಡ ವಚನ ಸಾಹಿತ್ಯದಲ್ಲಿ ಒಬ್ಬ ಮುಖ್ಯ ವಚನಕಾರರಾಗಿರ್ತಕ್ಕಂಥ ಉರಿಲಿಂಗ ಪೆದ್ದಿಗಳ ಒಂದು ಮುಖ್ಯವಾದಂಥ ವಚನ. ಉರಿಲಿಂಗ ಪೆದ್ದಿಗಳ ಈ ವಚನ ವಿಶ್ಲೇಷಣೆಗಿಂತ ಮೊದಲು ಉರಿಲಿಂಗ ಪೆದ್ದಿಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳೋದಾದರೆ, ಉರಿಲಿಂಗ ದೇವ ಅಂತಕ್ಕಂಥ ಶರಣನ ಶಿಷ್ಯ ಈತ ಉರಿಲಿಂಗ ಪೆದ್ದಿ, ಪೆದ್ದಣ್ಣ ಅಂತ ಈತನ ಹೆಸರಿತ್ತಂತೆ. ಈ ಪೆದ್ದಣ್ಣ ಉರಿಲಿಂಗ ದೇವ ಬೇರೆ ಯಾರಿಗೋ ಲಿಂಗದೀಕ್ಷೆಯನ್ನು ಕೊಡೋದನ್ನು ಕಂಡು ತಾನೂ ಕೂಡ ಲಿಂಗದೀಕ್ಷೆಯನ್ನು ಪಡೀಬೇಕು ಅಂತ ಹೇಳಿ ಆಸೆಪಟ್ಟು ಅದನ್ನು ಪಡೀಲಿಕ್ಕೆ ಉರಿಲಿಂಗ ದೇವನ ಮನೆಗೆ ಪ್ರತಿದಿನ ಹುಲ್ಲು, ಕಟ್ಟಿಗೆ ಹೊರೆ ಇವುಗಳನ್ನು ಹಾಕಿ ಅವುಗಳಿಗೆ ಹಣ ತೆಗೆದುಕೊಳ್ಳದೆ ಅದರ ಬದಲು ನನಗೆ ಲಿಂಗದೀಕ್ಷೆ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದ. ಇದರಿಂದ ಪದೇ ಪದೇ ಇವನ ಈ ಒತ್ತಾಯವನ್ನು ಕೇಳಿ ಸಿಟ್ಟಿಗೆದ್ದಂಥ ಉರಿಲಿಂಗ ದೇವ ಸಿಟ್ಟಿನ ಒಂದು ಏನೋ ಮಾತನ್ನು ಹೇಳಿ ಒಂದು ಕಲ್ಲನ್ನು ಬೀಸಿ ಎಸೀತಾನೆ. ಆ ಸಿಟ್ಟಿನ ಮಾತನ್ನೇ ಮಂತ್ರ ಅಂತ ತಿಳ್ಕೊಂಡು, ಆ ಕಲ್ಲನ್ನೇ ಲಿಂಗು ಅಂತ ತಿಳ್ಕೊಂಡು ಈತ ತನ್ನ ಶ್ರದ್ಧೆಯ ಕಾರಣಕ್ಕಾಗಿ ಶಿವಶರಣನಾದ ಅಂತಕ್ಕಂಥದ್ದು ಆ ಇವನ ಬಗ್ಗೆ ಇರ್ತಕ್ಕಂಥ ಒಂದು ಕತೆ. ಉರಿಲಿಂಗ ಪೆದ್ದಿಯ ಇನ್ನೊಂದು ವಿಶೇಷತೆ ಏನಂದರೆ, ಈ ಉರಿಲಿಂಗ ದೇವ ಮತ್ತು ಉರಿಲಿಂಗ ಪೆದ್ದಿ ನಂದರಾಜ ಕಟ್ಟಿಸಿದಂಥ ಕೆರೆಯಲ್ಲಿ ಸಲೆ ಬರುವಂತೆ ಮಾಡಿದರು, ನೀರು ಬರುವಂತೆ ಮಾಡಿದರು, ಅಂಥ ಒಂದು ಪವಾಡವನ್ನು ಇವರು ಮಾಡಿದರು ಅಂತಕ್ಕಂಥ ಒಂದು ಕತೆ ಕೂಡ ಇದೆ. ಉರಿಲಿಂಗ ಪೆದ್ದಿ ಅಸ್ಪೃಶ್ಯನಾದ ಕಾರಣ ಆ ಕಾಲದಲ್ಲಿ ಉರಿಲಿಂಗ ದೇವನ ನಂತರ ಆ ಉರಿಲಿಂಗ ದೇವನ ಸ್ಥಾನವನ್ನು, ಪೀಠಾರೋಹಣವನ್ನು ಈ ಉರಿಲಿಂಗ ಪೆದ್ದಿ ಮಾಡ್ತಾನೆ. ಆ ಕಾಲಘಟ್ಟದಲ್ಲಿ ಬಹಳ ದೊಡ್ಡ ಸಂಗತಿ ಅದು, ಒಬ್ಬ ಅಸ್ಪೃಶ್ಯ ಒಂದು ಪೀಠಾಧಿಪತಿ ಆಗ್ತಕ್ಕಂಥದ್ದು. ಈಗಲೂ ಕೂಡ ಹರಿಜನ ವೀರಶೈವ ಪೀಠಗಳಿಗೆ ಉರಿಲಿಂಗ ಪೆದ್ದಿ ಪೀಠಗಳು ಅಂತಕ್ಕಂಥ ಕರೀತಕ್ಕಂಥ ಒಂದು ಪರಿಪಾಠ ಇದೆ. ಅಂಥ ಒಬ್ಬ ಮಹತ್ವದ ಸಾಮಾಜಿಕವಾಗಿ ಮಹತ್ವದ ಒಂದು ಸಂದೇಶವನ್ನು ತನ್ನ ಜೀವನ ಮತ್ತು ವಚನಗಳ ಮೂಲಕ ನೀಡಿರ್ತಕ್ಕಂಥ ಉರಿಲಿಂಗ ಪೆದ್ದಿಯ ಸುಮಾರು ಮುನ್ನೂರಕ್ಕೂ ಹೆಚ್ಚು ವಚನಗಳು ನಮಗೆ ಸಿಕ್ಕಿವೆ. ವಿಶೇಷತೆ ಅಂದರೆ ಈತ ಸಂಸ್ಕೃತವನ್ನು ಪದಗಳನ್ನು ಹೆಚ್ಚು ಬಳಸಿದ್ದಾನೆ. ಯಾಕೆ ಅಂತ ನಮಗೆ ಗೊತ್ತಾಗ್ತದೆ. ಆಧುನಿಕ ಕಾಲಘಟ್ಟದಲ್ಲಿ ಒಬ್ಬ ದುಡಿಯುವ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಕುವೆಂಪು ಹೇಗೆ ಆ ಕಾಲದ ಒಂದು ಬ್ರಾಹ್ಮಣರ ಭಾಷೆ ಎಂದು ಗುರುತಿಸಲ್ಪಟ್ಟಂಥ ಸಂಸ್ಕೃತವನ್ನು ಹಿಡಿದು ನನಗೂ ಅದನ್ನು ಮಾಡಲಿಕ್ಕಾಗುತ್ತೆ ಅನ್ನೋದನ್ನು ತೋರಿಸುವ ಅವಶ್ಯಕತೆ ಕುವೆಂಪು ಹೇಗೆ ಬಂತು, ಆ ಕಾಲಘಟ್ಟದಲ್ಲಿ ಕೂಡ ಸಂಸ್ಕೃತವನ್ನು ಬಳಸೋದ್ರ ಮೂಲಕ ತಾನೂ ಕೂಡ ಸಮರ್ಥ ಅಂತ ಒಂದು ತನ್ನ ಸ್ಥಾನವನ್ನು ನಿಮ್ಮಂತೆ ನಾನು ಬರೆಯಬಲ್ಲೆ ಅಂತ ಹೇಳ್ತಕ್ಕಂಥ ಒಂದು, ನಿಮ್ಮಂತೆ ನಾನು ವಚನ ರಚಿಸ ರಚಿಸಬಲ್ಲೆ, ಆ ಸಾಮರ್ಥ್ಯ ನನಗಿದೆ ಅಂತ ತೋರಿಸ್ತಕ್ಕಂಥ ಒಂದು ಅವಶ್ಯಕತೆ ಕೂಡ ಈಗ ಪೆದ್ದಿಗೆ ಇತ್ತು ಅಂತಕ್ಕಂಥದ್ದನ್ನು ನಾವು ಗಮನಿಸಿದರೆ, ಆತನ ವಚನಗಳು ಏಕೆ ಸಂಸ್ಕೃತದ ಪದಗಳನ್ನು ಹೆಚ್ಚು ಹೊಂದಿವೆ ಅಂತಕ್ಕಂಥದ್ದಕ್ಕೆ ನಮಗೆ ಸರಿಯಾದ ಕಾರಣ ಸಿಗ್ತದೆ. ಅಂಥ ಉರಿಲಿಂಗ ಪೆದ್ದಿಗಳ ಒಂದು ಮುಖ್ಯವಾದ ವಚನವನ್ನು ಇವತ್ತು ನಾವು ಆರಂಭದಲ್ಲೇ ನೋಡಿದ್ವಿ. ಆ ವಚನದ ವಿಶ್ಲೇಷಣೆಯನ್ನು ನೋಡೋಣ. ಮೊದಲನೇ ಸಾಲಿನಲ್ಲೇ ಬರ್ತದೆ, ಅಷ್ಟಾಶ ಅಷ್ಟಾಷಷ್ಟಿ ತೀರ್ಥಂಗಳ ಮೀಯಲ್ಗೆ ಆತನು ಹಿರಿಯನೇ.
ಅಷ್ಟಾಷಷ್ಟಿ ಅರವತ್ತೆಂಟು ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಸ್ನಾನ ಮಾಡಿಬಿಟ್ರೆ ಅವನು ದೊಡ್ಡವನ, ಅವನು ದೊಡ್ಡ ಭಕ್ತನ, ಅವನು ಶಿವಶರಣನ, ಅವನು ನಮಗೆ ಮಾದರಿನ? ಅಲ್ಲ. ಯಾಕಲ್ಲ? ಆತನ ಅಂತಃಕರಣ ಶುದ್ಧವಿಲ್ಲವಾಗಿ ನಮ್ಮ ಒಳಗಡೆ ಕೊಳೆಯನ್ನು ತುಂಬಿಕೊಂಡು ನಮ್ಮ ದೇಹವನ್ನು ಕೊಳೆಯಾಗಿಟ್ಟುಕೊಳ್ಳೋದು, ಮನಸ್ಸನ್ನು ಕೆಟ್ಟ ವಿಚಾರಗಳಿಂದ ತುಂಬಿಕೊಂಡು, ನಮ್ಮ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡು ಯಾವ ಒಳ್ಳೆಯ ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಸ್ನಾನ ಮಾಡಿದರೂ ಕೂಡ ನಮಗೆ ಪುಣ್ಯ ಬರುವುದಿಲ್ಲ. ಅದನ್ನು ಮೊದಲನೇ ಸಾಲ ಹೇಳ್ತದೆ, ಅಷ್ಟಾಷಷ್ಟಿ ತೀರ್ಥಗಳ ಮೀಯಲ್ಗೆ ಆತ ಹಿರಿಯನೇ ಅಲ್ಲ. ಯಾಕೆ? ಆತನ ಅಂತಃಕರಣ ಶುದ್ಧವಿಲ್ಲ. ನಂತರ ಹೇಳ್ತಾನೆ ಇನ್ನೊಂದು ಉದಾಹರಣೆಯನ್ನು ಉರಿಲಿಂಗ ಪೆದ್ದಿ ಈ ವಚನದಲ್ಲಿ ಕೊಡ್ತಾರೆ. ಜಪ ತಪ ಮಂತ್ರ ರೂಢನಾಗಿರಲಿಕ್ಕೆ ಆತ ಹಿರಿಯನೇ. ಜಪ ತಪ ಮಂತ್ರ ರೂಢನಾಗಿರಲಿಕ್ಕೆ ಆತ ಹಿರಿಯನೇ ಅಲ್ಲ, ಆತನ ಮನ ಶುದ್ಧವಿಲ್ಲವಾಗಿ. ಜಪ ಮಾಡೋದು, ತಪ ಮಾಡೋದು, ತಪಸ್ ಮಾಡೋದು, ಮಂತ್ರವನ್ನು ಮಣ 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 ಮಂತ್ರವನ್ನು ಜಪಿಸೋದು, ಹೀಗೆ ಮಾಡಿಬಿಟ್ರೆ ಆತನನ್ನು ಹಿರಿಯ ಅಂತ ನಾವು ಒಪ್ಪಿಕೋಬಹುದಾ? ಸಾಧ್ಯವಿಲ್ಲ. ಯಾಕೆ ಅಂದರೆ ಅವನ ಮನಸ್ಸು ಶುದ್ಧವಾಗಿಲ್ಲ. ಮನಸ್ಸು ಶುದ್ಧವಾಗಿಲ್ಲದೇ ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಮುಳುಗಿದ್ರೂ ಅಷ್ಟೇ, ಮಂತ್ರ ಜಪ ತಪ ಇವನ್ನೆಲ್ಲ ಮಾಡಿದರೂ ಕೂಡ ಅಷ್ಟೇ, ಅದರಿಂದ ಉಪಯೋಗ ಇಲ್ಲ. ಸೊ ಇನ್ನೂ ಒಂದು ಮಾತನ್ನು ಇಲ್ಲಿ ಹೇಳ್ತಾರೆ, ವಚನಾರಂಭದಲ್ಲಿ ನುಡಿಗಲಿತಲ್ಲಿ ಆತನ ಅನುಭವಿಯೇ, ಆತನ ಅನುಭವಿಯೇ, ಆತನು ಅನುಭವಿಯ. ವಚನಾರಂಭ ಅಂದರೆ ಮಾತಾಡಲಿಕ್ಕೆ ಕಲ್ತ್ಬಿಟ್ರೆ, ಚಾಕಚಕ್ಯತೆಯಿಂದ ಮಾತನಾಡೋದು, ಬಹಳ ಸೊಗಸಾಗಿ ಮಾತನಾಡೋದು ಕಲ್ತ್ಬಿಟ್ರೆ ತುಂಬ ಚೆನ್ನಾಗಿ ಮಾತನಾಡ್ತಾನೆ ಅಂತೇಳಿ ಆತನನ್ನು ಅನುಭವಿ ಅಂತ ತಿಳ್ಕೊಬಹುದಾ? ಏನು ಗೊತ್ತಿಲ್ಲದೆ ಭಾರಿಷ್ಟು ಚಂದವಾಗಿ ಮಾತನಾಡ್ತಕ್ಕಂಥವ್ರು. ನನಗೆ ಅನೇಕ ಸರಿ ಕೆಲವರು ಹೇಳೋದುಂಟು, ಏ ತುಂಬ ಚೆನ್ನಾಗಿ ಮಾತಾಡಿದ್ರಿ, ಏನು ಮಾತಾಡಿದೆ, ಎಂಥದ್ದು ಮಾತಾಡಿದ್ರಿ, ಒಟ್ಟು ಚೆನ್ನಾಗಿ ಮಾತಾಡಿದ್ರಿ ಅಂತ. ಅಂತ ನಾವು ಮಾತಾಡಿದ್ದೇನು ಅರ್ಥ ಆಗಿರಲ್ಲ, ಆದರೆ ಚೆನ್ನಾಗಿ ಮಾತಾಡಿದ್ರಿ ಅಂತ. ಸೊ ಅಂದರೆ ನಮ್ಮ ಏನೋ ವಿಷಯ ಇಲ್ದನೂ ಕೂಡ ಬಹಳಷ್ಟು ಚೆಂದಾಗಿ ಮಾತನಾಡಿರ್ಬೋದು. ಅದಕ್ಕೆ ಉರಿಲಿಂಗ ಪೆದ್ದಿಗಳು ಈ ವಚನದಲ್ಲಿ ಹೇಳ್ತಾರೆ, ವಚನಾರಂಭದಲ್ಲಿ ನುಡಿಗಲಿತಲ್ಲಿ ಮಾತನ್ನು ಚಂದ ಕಲ್ತ್ಬಿಟ್ರೆ ಆತನು ಅನುಭವಿಯೇ ಅಲ್ಲ. ಆತ ತನ್ನ ಬುದ್ಧಿವಂತಿಕೆಯನ್ನು, ಮಾತಿನ ಚಾಕಚಕ್ಯತೆಯನ್ನು ಇದಿರನ್ನ ಹಳಿಲಿಕ್ಕೆ, ಬೇರೆಯವ್ರನ್ನ ನಿಂದಿಸಲಿಕ್ಕೆ ಬಳಸ್ಕೋಬಹುದು. ಆ ಕಾರಣದಿಂದ ಆತನು ಕೂಡ ಅನುಭವಿ ಅಲ್ಲ. ಕೋಪವೇ ರಾಶಿ, ಕುಟಿಲವೇ ಲಕ್ಷಣ, ಸಟೆಯೇ ಕೊಳಗ, ಮಾಯವೇ ಅಳತೆ. ಇವರೆಲ್ಲರ ಲಕ್ಷಣ ಏನಾಗಿರ್ತದೆ? ಕೋಪ, ರಾಶಿ ರಾಶಿಯಾಗಿ ಕೋಪ ಇಟ್ಕೊಂಡು ಕುಟಿಲತೆಯೇ ಲಕ್ಷಣವಾಗಿರ್ತದೆ. ಕುಟಿಲತೆ ಬೇರೆಯವರಿಗೆ ಕೆಟ್ಟದ್ದನ್ನು ಮಾಡ್ತಕ್ಕಂಥ ಲಕ್ಷಣ ಆಗಿರ್ತದೆ. ಸಟೆಯೇ ಕೊಳಗ, ಸುಳ್ಳು ಸುಳ್ಳು ಹೇಳೋದೇ ಇವರ ಅಳತೆಯ ಕೊಳಗ ಅಂದ್ರೆ ಅದು ಧಾನ್ಯವನ್ನು ಅಳಿತಕ್ಕಂಥ ಮಲೆನಾಡಿನ ಪ್ರದೇಶದಲ್ಲಿ ಒಂದು ಈಗಲೂ ಕೂಡ ಆ ಪದ ಬಳಕೆ ಇದೆ. ಆ ಸಟೆಯೇ ಕೊಳಗ, ಮಾಯವೇ ಅಳತೆ ಅಂದರೆ ಉಪಯೋಗವಿಲ್ಲದಂತಹ ಸಂಗತಿಗಳು ಇವೆಲ್ಲವೂ ಕೂಡ. ಅರಿಷಡ್ವರ್ಗ ಪಂಚೇಂದ್ರಿಯ ವಿಡಿದಾಡುವನ್ನಕ್ಕ, ಅರಿಷಡ್ವರ್ಗಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಅರಿಷಡ್ವರ್ಗಗಳು ಆರು ರೀತಿಯ ನಮ್ಮ ಶತ್ರುಗಳು ಏನಿದೆ ಇವುಗಳಿಗೆ ನಾವು ಒಳಗಾದಾಗ ಪಂಚೇಂದ್ರಿಯಗಳಿಂದ ಪಂಚೇಂದ್ರಿಯಗಳ ಮೋಹಕ್ಕೆ ಪಂಚೇಂದ್ರಿಯಗಳ ಮೋಹಕ್ಕೆ ಮತ್ತು ಅರಿಷಡ್ವರ್ಗಗಳ ಒಂದು ದಾಸರಾಗಿರುವ ತನಕ ನಾವು ಭಕ್ತರಾಗಿರಲಿಕ್ಕೆ ಸಾಧ್ಯವಿಲ್ಲ. ಭಕ್ತನ ನಡೆ ಪಾವನ. ನಿಜವಾದ ಭಕ್ತ ಹೇಗೆ ಅಂತಕ್ಕಂತಹ ಅಂಶವನ್ನು ಉರಿಲಿಂಗ ಪೆದ್ದಿಗಳು ಮುಂದೆ ಕೊಡ್ತಾರೆ. ಭಕ್ತನ ನಡೆ ಪಾವನ, ನುಡಿಯೇ ತೀರ್ಥ, ಒಡಲೇ ಕ್ಷೇತ್ರ. ನೋಡಿ ಎಂಥ ಅದ್ಭುತ ಮಾತು ಹೇಳ್ತಾರೆ. ಭಕ್ತನ ನಡೆ ಪಾವನ, ಅವನ ನಡೆ, ಅವನ ಜೀವನ ನಡೆಸುವ ರೀತಿಯೇ ಪಾವನವಾಗಿರ್ತದೆ. ನುಡಿಯೇ ತೀರ್ಥ, ಅವನ ಮಾತು ಮಾತೇ ತೀರ್ಥವಾಗಿರ್ತದೆ. ಒಡಲೇ ಕ್ಷೇತ್ರ, ಅವನ ದೇಹವೇ ಕ್ಷೇತ್ರ. ಕ್ಷೇತ್ರ ಅಂದರೆ ತೀರ್ಥಕ್ಷೇತ್ರಗಳು ಅಂತ ಈಗ ನಾವು ದೇವ್ರನ್ನ ಹುಡುಕ್ ಹುಡುಕ್ಯಂತ ಹೋಗ್ತೀವಲ್ಲ, ಅದರಲ್ಲಿ ಅರ್ಥ ಇಲ್ಲ ಅಂತಕ್ಕಂಥದ್ದನ್ನು ಈ ವಚನದಲ್ಲಿ ಉರಿಲಿಂಗ ಪೆದ್ದಿಗಳು ಹೇಳ್ತಾರೆ. ನಿಮ್ಮ ಶರಣರ ಅಂಗಳವೇ ವಾರಣಾಸಿ, ಕೇವಲ ದಾಸೋಹವೇ ಕರ್ತವ್ಯ. ಶರಣರ ಅಂಗಳ, ಯಾರು ತಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಂಡಿರ್ತಾರೆ, ಯಾರು ತಮ್ಮ ಅಂತಃಕರಣವನ್ನು ಶುದ್ಧವಾಗಿಟ್ಕೊಂಡಿರ್ತಾರೆ, ಯಾರು ಮನಸ್ಸಿನಲ್ಲಿ ಕುಟಿಲತೆಯನ್ನು ಇಟ್ಟುಕೊಂಡಿರೋದಿಲ್ಲ, ಯಾರು ತಮ್ಮ ನುಡಿಯ ಜಾಣತನವನ್ನು ಬೇರೆಯವ್ರನ್ನ ನಿಂದಿಸಲಿಕ್ಕೆ, ಬೇರೆಯವ್ರನ್ನ ಹಂಗಿಸ್ಲಿಕ್ಕೆ, ಎದಿರನ್ನು ಹಳಿಲಿಕ್ಕೆ ಬಳಸೋದಿಲ್ವೋ, ಮತ್ತು ಯಾರು ಮಂತ್ರ ತಂತ್ರ ಜಪ ತಪ ಇವುಗಳನ್ನು ನಾಟಕೀಯವಾಗಿ ಮಾಡೋದಿಲ್ವೋ, ಯಾರು ತಮ್ಮ ಜೀವನ ವಿಧಾನವನ್ನೇ ಪಾವನವಾಗಿಟ್ಕೊಂಡಿರ್ತಾರೋ ಮತ್ತು ಯಾರು ನಮ್ಮ ತಮ್ಮ ಮಾತನ್ನೇ ತೀರ್ಥದ ರೀತಿಯಲ್ಲಿ ಪವಿತ್ರವಾಗಿ ಇಟ್ಕೊಂಡಿರ್ತಾರೋ ಅವರ ಒಡಲೇ ಕ್ಷೇತ್ರವಾಗಿರ್ತದೆ. ಪುಣ್ಯಕ್ಷೇತ್ರ, ಪುಣ್ಯಸ್ಥಳಗಳು ಅಂತ ಏನು ಕರಿತೀವಿ, ತೀರ್ಥಕ್ಷೇತ್ರ. ಅವರ ದೇಹವೇ ನೋಡಿ, ದೇಹವೇ ದೇಗುಲ ಅಂದರೆ ಶರಣ ಪರಂಪರೆಯಲ್ಲಿ ದೇವರು ನೋಡಿಕೊಂಡು ಮನುಷ್ಯ ಹೋಗೋದಿಲ್ಲ. ದೇವಸ್ಥಾನ ಕಟ್ಟೋದು, ದೊಡ್ಡ ದೊಡ್ಡ ಮಂದಿರಗಳನ್ನು ಕಟ್ಟಿ ವಿಜೃಂಭಿಸೋದು, ಇವೆಲ್ಲ ಶರಣ ಸಂಸ್ಕೃತಿಯ ಲಕ್ಷಣಗಳೇ ಅಲ್ಲ. ಅವುಗಳನ್ನು ನಾವು ಒಪ್ಪಿಕೊಂಡಿದ್ದೇವೆ ಅಂದರೆ ನಾವು ಶರಣ ಸಂಸ್ಕೃತಿಗೆ ಸಂಬಂಧಪಟ್ಟವರು ಅಲ್ಲ ಅಂತ ತಿಳ್ಕೋಬೇಕು.
ದೇಹವನ್ನೇ ದೇಗುಲವನ್ನು ಮಾಡಿ ಮಾಡಿಕೊಳ್ತಕ್ಕಂಥದ್ದು, ದೇಹವನ್ನು ಪವಿತ್ರವಾಗಿಟ್ಕೊಳ್ತಕ್ಕಂಥದ್ದು ಶರಣ ಸಂಸ್ಕೃತಿ ಹೇಳ್ತಕ್ಕಂಥದ್ದು. ಇಲ್ಲಿ ಉರಿಲಿಂಗ ಪೆದ್ದಿಗಳು ಈ ವಚನದಲ್ಲಿ ಅದನ್ನೇ ಸ್ಪಷ್ಟಪಡಿಸ್ತಾರೆ. ಮಾತು ತೀರ್ಥವಾಗಿರ್ತದೆ, ಮಾತೇ ತೀರ್ಥ, ನುಡಿ ನುಡಿಯೇ ತೀರ್ಥ, ಒಡಲೇ ಕ್ಷೇತ್ರ. ನುಡಿಯೇ ತೀರ್ಥ, ಒಡಲೇ ಕ್ಷೇತ್ರ. ಒಡಲು ಅಂದರೆ ದೇಹ, ದೇಹವೇ ದೇವಸ್ಥಾನ ಆಗಿರ್ತದೆ, ದೇಹವೇ ಅಂಥವರ ದೇಹವೇ ಮಂದಿರ ಆಗಿರ್ತದೆ. ಇನ್ನೊಂದು ಅದ್ಭುತವಾದ ಮಾತು ಹೇಳ್ತಾರೆ, ಅಯೋಧ್ಯೆ, ವಾರಣಾಸಿ, ಕಾಶಿ ಪವಿತ್ರ ಕ್ಷೇತ್ರಗಳು ಅಂತ ಹೇಳ್ತೀವಲ್ಲ, ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ನೆಲೆ ಇದು. ಇಲ್ಲಿ ಹೇಳ್ತಾರೆ, ಹೀಗೆಲ್ಲ ಇರ್ತಕ್ಕಂಥ ಒಬ್ಬ ಶುದ್ಧ ಶರಣರ ಮನೆಯ ಅಂಗಳ, ಅದು ಗುಡಿಸಲಿರ್ಬೋದು, ಅವರ ಮನೆಯ ಅಂಗಳವೇ ವಾರಣಾಸಿ. ಕಾಶಿ, ಅಯೋಧ್ಯೆ, ವಾರಣಾಸಿ, ಹೀಗೆ ತೀರ್ಥಕ್ಷೇತ್ರಗಳನ್ನು ನಾವು ಹೇಳ್ತಾ ಹೋಗ್ತೀವಲ್ಲ, ಅವೆಲ್ಲದಕ್ಕಂತೂ ಮಿಗಿಲಾಗಿರ್ತಕ್ಕಂಥ ತೀರ್ಥಕ್ಷೇತ್ರ ಅಂದರೆ ನಿಜವಾದ ಶಿವಶರಣನ ಮನೆಯ ಅಂಗಳವೇ ವಾರಣಾಸಿ. ದಾಸೋಹವೇ ಕರ್ತವ್ಯ. ಏನು ದಾಸೋಹ? ದಾನ ಅಲ್ಲ, ದಾನ ದಾನದ ಗರ್ವವನ್ನು ಒಳಗೊಂಡಿರ್ತದೆ, ದಾಸೋಹ ದೈನ್ಯತೆಯನ್ನು ಒಳಗೊಂಡಿರ್ತದೆ. ದಾಸೋಹ ತಾನು ದುಡಿದದ್ದರಲ್ಲಿ, ತನ್ನ ಪ್ರಾಮಾಣಿಕ ದುಡಿಮೆಯಲ್ಲಿ ಅಲ್ಪ ಸ್ವಲ್ಪವನ್ನು ತನಗಿಂತ ಅವಕಾಶ ವಂಚಿತರಿಗೆ ಕೊಟ್ಟು ಸಂತೋಷ ಪಡುವುದು, ಕೊಟ್ಟು ಗರ್ವ ಪಡುವುದಲ್ಲ, ಕೊಟ್ಟು ಸಂತೋಷ ಪಡುವುದು ಮತ್ತು ಅದರಿಂದ ಧನ್ಯನಾದೆ ಅಂತಕ್ಕಂತಹ ಭಾವವನ್ನು ಹೊಂದುವುದು. ಹೀಗೆ ಇಂಥ ಒಂದು ನಡೆ ಮತ್ತು ನುಡಿಯನ್ನು, ಜೀವನ ವಿಧಾನವನ್ನು ಯಾರು ಅಳವಡಿಸಿಕೊಂಡಿರ್ತಾರೆ ಅವರೇ ನಿಜವಾದ ಶಿವಶರಣರು ಅಂತಕ್ಕಂಥ ಮಾತನ್ನು ಉರಿಲಿಂಗ ಪೆದ್ದಿಗಳು ಈ ವಚನದಲ್ಲಿ ಹೇಳ್ತಾರೆ. ಈ ವಚನದ ಒಟ್ಟಾರೆ ಸಾರಾಂಶವನ್ನು ಒಂದೆರಡು ಮಾತುಗಳಲ್ಲಿ ಹೇಳೋದಾದರೆ, ನಾವು ಯಾರನ್ನ ಹಿರಿಯರು ಅಂತ ಹೇಳಿ ತಿಳ್ಕೊಂಡಿರ್ತೀವಿ, ಅವರು ತಮ್ಮ ಭಕ್ತಿಯನ್ನು, ತಮ್ಮ ಮಾತಿನ ಜಾಣತನವನ್ನು ತೋರಿಕೆಗೆ ಇಟ್ಟುಕೊಂಡರೆ ಅವರು ನಿಜವಾದ ಹಿರಿಯರಲ್ಲ, ಅವರನ್ನು ಅನುಸರಿಸುವ ಅವಶ್ಯಕತೆ ನಮಗಿಲ್ಲ. ನಿಜವಾದ ಭಕ್ತರು ಅರಿಷಡ್ ವರ್ಗಗಳಿಂದ ಬರ್ತಕ್ಕಂತಹ ಮದ ಮತ್ಸರ ಇವೇನಿದ್ದಾವೆ ಅವುಗಳಿಂದ ಬಂದಿರತಕ್ಕಂಥ ಅಹಂಕಾರವನ್ನು ಮೀರಿ ದೈನ್ಯತೆಯನ್ನು ಹೊಂದಿರ್ ಹೊಂದಿರಬೇಕು ಮತ್ತು ಪಂಚೇಂದ್ರಿಯಗಳಿಗೆ ದಾಸರಾಗಿರಬಾರ್ದು. ಅಂಥ ಜೀವನ ವಿಧಾನವನ್ನು ನಡೆಸ್ತಕ್ಕಂಥವರೇ ನಿಜವಾದ ಭಕ್ತರು, ನಿಜವಾದ ಶರಣರು. ಅವರ ಮನೆಯೇ ಕಾಶಿ ಮತ್ತು ಅಯೋಧ್ಯೆ, ಹೀಗೇನು ಪವಿತ್ರ ಕ್ಷೇತ್ರಗಳಿದ್ದಾವೆ ಅವೆಲ್ಲವಕ್ಕಿಂತ ಮಿಗಿಲಾಗಿದ್ದು ಅವರ ಮನೆಯೇ, ಅವರ ದೇಹವೇ ದೇಗುಲ. ಅವರು ದೇವರನ್ನು ಕಾಣಲಿಕ್ಕೆ, ದೇವರನ್ನು ದೇವರ ಆಶೀರ್ವಾದವನ್ನು ಪಡಿಲಿಕ್ಕೆ, ದೇವರ ದರ್ಶನವನ್ನು ಪಡಿಲಿಕ್ಕೆ ಎಲ್ಲೆಲ್ಲಿಗೋ ಹೋಗಬೇಕಾದ ಅವಶ್ಯಕತೆ ಇಲ್ಲ. ದೇವರೇ ಅವರನ್ನು ಹುಡುಕಿಕೊಂಡು ಬಂದು ಅವರಿಗೆ ಒಳ್ಳೆಯದನ್ನು ಮಾಡ್ತಾನೆ ಅಂತಕ್ಕಂಥದ್ದು ಉರಿಲಿಂಗ ಪೆದ್ದಿಗಳ ಈ ವಚನದ ಸಾರಾಂಶ. ಸರಿಯಾಗಿ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಳೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.